ಸ್ನೇಹಿತರೆ, ಇಂದು ಅತ್ಯಂತ ಶಕ್ತಿಯುತವಾದಂಥ ಅಮಾವಾಸ್ಯೆ ಪಾಲ್ಗುಣ ಅಮಾವಾಸ್ಯೆ. ಈ ಅಮಾವಾಸ್ಯೆ ಅತಿ ಅಪರೂಪವಾದಂಥದ್ದು ಅಂತಲೇ ಹೇಳ್ಬೋದು. ಈ ಒಂದು ಸುಸಂದರ್ಭದಲ್ಲಿ ಕುಂಭಮೇಳ ಕೂಡ ಜರುಗ್ತಾ ಇರೋದ್ರಿಂದ ಅತೀವ ಶಕ್ತಿ ಇರುವಂಥ ಅಮಾವಾಸ್ಯೆ ಅಂತಲೇ ಹೇಳಲಾಗುತ್ತೆ. ಶಿವರಾತ್ರಿಯ ನಂತರದ ದಿನದ ಅಮಾವಾಸ್ಯೆ ಆಗಿರೋದ್ರಿಂದ ಈ ದಿನ ರಾತ್ರಿ ಏಳರಿಂದ ಹತ್ತು ಗಂಟೆಯ ಒಳಗಡೆ ಈ ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಸಾಸಿವೆಯನ್ನು ಉಪಯೋಗಿಸ್ಕೊಂಡು ಮಾಡ್ಕೊಳ್ಳುವಂಥ ಪರಿಹಾರ ಅದ್ಭುತವಾಗಿ ಕೆಲಸವನ್ನ ಮಾಡುತ್ತೆ. ಸಾಸಿವೆ ಅನ್ನೋದು ತಂತ್ರಶಾಸ್ತ್ರಗಳ ಪ್ರಕಾರವಾಗಿ ಮಾಂತ್ರಿಕ ಶಕ್ತಿಗಳನ್ನು, ತಾಂತ್ರಿಕ ಶಕ್ತಿಗಳನ್ನು ವಶಪಡಿಸ್ಕೊಳ್ಳೋದಿಕ್ಕೆ, ಮನೆಗೆ ಬಂದಿರುವಂತಹ ದೃಷ್ಟಿದೋಷಗಳನ್ನು ನಿವಾರಣೆ ಮಾಡ್ಕೊಳ್ಳೋದಿಕ್ಕೆ, ಕೆಟ್ಟ ಶಕ್ತಿಗಳನ್ನು ಹೊರಗಟ್ಟುವುದಕ್ಕೆ ಅತೀವವಾಗಿ ಕೆಲಸ ಮಾಡುವಂತಹ ಒಂದು ಪದಾರ್ಥ. ಹಾಗಾಗಿ ಸಾಸಿವೆಯಿಂದ ಈ ಒಂದು ತಂತ್ರವನ್ನು ಮಾಡ್ಕೊಳ್ಳಿ. ಸಾಸಿವೆ ಕಪ್ಪು ಬಣ್ಣದಲ್ಲಿರೋದ್ರಿಂದ ಈ ಒಂದು ಪರಿಹಾರ ಅದ್ಭುತವಾಗಿ ನಮಗೆ ಕೆಲಸವನ್ನ ಮಾಡುತ್ತೆ ಅಂತಾನೆ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಾಗಿ ಈ ದಿನ ರಾತ್ರಿ ಏಳು ಗಂಟೆಯ ನಂತರ ಹತ್ತು ಗಂಟೆಯ ಒಳಗಡೆ ಮಾಡ್ಕೊಳ್ಬೇಕಾಗುತ್ತೆ. ಅಮಾವಾಸ್ಯೆ ರಾತ್ರಿ ಸಮಯದಲ್ಲಿ ಅತೀವ ಶಕ್ತಿಯನ್ನ ಹೊಂದಿರುತ್ತೆ. ಅಂದರೆ ರಾತ್ರಿ ಸಮಯದಲ್ಲಿ ಕೇಡು ಕಷ್ಟಗಳು ಬರುವಂಥ ಸಾಧ್ಯತೆ ಇರುತ್ತೆ, ಕೆಟ್ಟ ಶಕ್ತಿಗಳು ಸಂಚಾರವಿರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಸಮಯದಲ್ಲಿ ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಪ್ರತಿ ಮನುಷ್ಯನಿಗೂ ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳು ಬಂದೋಗುತ್ತೆ. ಕೆಲವೊಮ್ಮೆ ಅದಕ್ಕೆ ಯಾವ ರೀತಿ ನಾವು ಪರಿಷ್ಕಾರ ಮಾಡ್ಕೊಳ್ಬೇಕು ಅಂತಲೇ ಗೊತ್ತಾಗೋದಿಲ್ಲ. ಸಾಕಷ್ಟು ರೀತಿಯ ಪರಿಹಾರಗಳನ್ನು ನೀವು ಮಾಡಿಕೊಂಡ್ರೂ ಕೂಡ ಅದರಿಂದ ಫಲಗಳನ್ನು ನೀವು ಅನುಭವಿಸ್ಲಿಲ್ಲ ಅಂದರೆ ಖಂಡಿತ ಈ ಪರಿಹಾರ ಅದ್ಭುತವಾಗಿ ನಿಮಗೆ ಕೆಲಸವನ್ನ ಮಾಡುತ್ತೆ. ಎಷ್ಟೇ ಪೂಜೆ ಪುನಸ್ಕಾರಗಳನ್ನು ಮಾಡಿದರೂ ಕೂಡ ಕೆಲವೊಮ್ಮೆ ಕಷ್ಟಗಳನ್ನೋದು ತಪ್ಪೋದೇ ಇಲ್ಲ. ಒಂದರ ಹಿಂದೆ ಒಂದರಂತೆ ಕಷ್ಟಗಳು ಬರ್ತಾನೆ ಇರುತ್ತೆ. ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಗಂಡ ಹೆಂಡತಿ ನಡುವೆ ಸಮಸ್ಯೆ ಆಗಿರ್ಬೋದು, ದಾಂಪತ್ಯ ಜೀವನದಲ್ಲಿ ಸಮಸ್ಯೆ ಆಗಿರ್ಬೋದು, ಶತ್ರುಗಳ ಕಾಟ ಇರ್ಬೋದು, ಮಕ್ಕಳ ಒಂದು ಸಮಸ್ಯೆ ಇರ್ಬೋದು, ಕಲ್ಯಾಣದ ಒಂದು ಸಮಸ್ಯೆ ಇರ್ಬೋದು, ಏನೇ ಒಂದು ರೀತಿಯ ಸಮಸ್ಯೆಗಳಿದ್ರೂ ಕೂಡ ಸಂತಾನದಲ್ಲೂ ಕೂಡ ಸಮಸ್ಯೆ ಇರುತ್ತೆ. ಹೀಗಿರುವಂಥ ಸಂದರ್ಭದಲ್ಲಿ ಕೆಲವೊಮ್ಮೆ ಕೇಡು ಕಷ್ಟಗಳು ಬಂದೋದು ಬಿಡುತ್ತೆ. ಯಾರಾದರೂ ನಮಗೆ ಮಾಟ ಮಂತ್ರಗಳು ಮಾಡುವ ಮಾಡಿರುವಂಥದ್ದು, ಹಾಗೆಯೇ ಕಣ್ಣು ದೃಷ್ಟಿಯನ್ನ ಬೀರಿರುವಂಥದ್ದು, ಹಾಗೆ ಶಾಪಗಳನ್ನ ಜಪಿಸಿರುವಂಥದ್ದು, ಈ ರೀತಿ ಆದರೂ ಕೂಡ ನಮಗೆ ಕಷ್ಟಗಳು ತಪ್ಪಿದ್ದಲ್ಲ ಸ್ನೇಹಿತರೆ. ಹಾಗಾಗಿ ನಾನಿವತ್ತು ತಿಳಿಸ್ಕೊಡುವಂಥ ಈ ಒಂದು ಪರಿಹಾರ ಖಂಡಿತವಾಗಿ ಸರ್ವ ಸಮಸ್ಯೆಗಳನ್ನ ದೂರ ಮಾಡುವಂಥ ಅದ್ಭುತವಾದಂಥ ಪರಿಹಾರ ಸ್ನೇಹಿತರೆ. ಈ ಪರಿಹಾರವನ್ನ ಮಾಡ್ಕೊಂಡ ನಂತರ ನೀವೇ ಆಶ್ಚರ್ಯ ಪಡ್ತೀರಾ. ಕೆಲವೇ ನಿಮಿಷಗಳಲ್ಲಿ ನಿಮ್ಗಿರುವಂಥ ಸಮಸ್ಯೆಗಳೆಲ್ಲ ಕೂಡ ದೂರ ಆಗ್ತಾ ಹೋಗುತ್ತೆ, ಕಷ್ಟಗಳೆಲ್ಲ ದೂರ ಆಗ್ತಾ ಹೋಗುತ್ತೆ, ಶತ್ರು ಬಾಧೆಗಳು ನಿವಾರಣೆ ಆಗ್ತಾ ಹೋಗುತ್ತೆ, ಕೆಟ್ಟ ಶಕ್ತಿಗಳೆಲ್ಲ ಮನೆಯಿಂದ ಹೊರಗೋಗುತ್ತೆ. ಮನೆಯಲ್ಲಿ ಯಾವುದೇ ರೀತಿಯ ದಾರಿದ್ರ್ಯಗಳಿತ್ತು ಅಂದ್ರೂ ಆ ದಾರಿದ್ರ್ಯಗಳೆಲ್ಲವೂ ಕೂಡ ಸಂಪೂರ್ಣವಾಗಿ ನಿವಾರಣೆ ಮಾಡುವಂಥದ್ದು. ಅಮಾವಾಸ್ಯೆ ಅಂದರೆ ಅತೀವ ಶಕ್ತಿ ಇರುವಂಥದ್ದು. ಅಮಾವಾಸ್ಯೆ ದಿನ ಮಾಡುವಂತಹ ಈ ಒಂದು ಪರಿಹಾರಗಳು ಅದ್ಭುತವಾಗಿ ಕೆಲಸವನ್ನ ಮಾಡುತ್ತೆ. ಪರಿಹಾರ ಶಾಸ್ತ್ರದಲ್ಲಿ ಈ ಸಾಸಿವೆಯ ಪರಿಹಾರ ಬಹಳ ಅದ್ಭುತವಾಗಿ ಕೆಲಸ ಮಾಡುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ರಾತ್ರಿ ಏಳು ಗಂಟೆಯಿಂದ ಹತ್ತು ಗಂಟೆ ಒಳಗಡೆ ನೀವು ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಯಥಾ ಪ್ರಕಾರ ಸಂಧ್ಯಾಕಾಲದಲ್ಲಿ ಮಾಡುವಂಥ ಈ ಪೂಜೆ ಪುನಸ್ಕಾರಗಳನ್ನೆಲ್ಲ ಈ ದಿನ ಮುಗಿಸ್ಕೊಳ್ಳಿ. ಮುಗಿಸ್ಕೊಂಡಾದ್ಮೇಲೆ ರಾತ್ರಿ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಬೇಕು. ಇದಕ್ಕೆ ನೀವು ಮಾಡಬೇಕಾಗಿರೋದು ಇಷ್ಟೇ ಸ್ನೇಹಿತರೆ, ಮನೆಯಲ್ಲಿರುವಂಥ ಸಾಸಿವೆಯನ್ನೇ ಉಪಯೋಗಿಸ್ಬೋದು. ಹೊರಗಡೆಯಿಂದ ಹೊಸದಾಗಿ ತರಬೇಕು ಅಂತ ಏನಿಲ್ಲ, ಮನೆಯಲ್ಲಿರುವಂತಹ ಕಪ್ಪು ಸಾಸಿವೆಯನ್ನು ಉಪಯೋಗಿಸ್ಕೊಳ್ಳಿ. ಸಾಸಿವೆಗಳಲ್ಲಿ ಎರಡು ರೀತಿ ಇರುತ್ತೆ, ಬಿಳಿ ಸಾಸಿವೆ, ಕಪ್ಪು ಸಾಸಿವೆ. ಇದಕ್ಕೆ ಈ ಪರಿಹಾರಕ್ಕೆ ಕಪ್ಪು ಸಾಸಿವೆನೇ ಬೇಕಾಗಿದೆ. ಅಮಾವಾಸ್ಯೆ ದಿನ ಮಾಡ್ಕೊಳ್ಳುವಂಥ ಪರಿಹಾರ ಆಗಿರೋದ್ರಿಂದ ಸಾಸಿವೆಯನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಒಂದು ಬಿಳಿಯಾಗಿರುವಂಥ ಒಂದು ಹಾಳೆ, ಅದರಲ್ಲಿ ಯಾವುದೇ ರೀತಿ ಚುಕ್ಕಿಗಳಾಗಲಿ ಲೈನ್ಗಳಾಗಲಿ ಇರಬಾರ್ದು. ಬಿಳಿ ಹಾಳೆಯನ್ನು ತೆಗೆದುಕೊಳ್ಳಿ. ಒಂದು ಬಿಳಿ ಹಾಳೆಯನ್ನು ತೆಗೆದುಕೊಳ್ಳಿ. ಆ ಬಿಳಿ ಹಾಳೆಗೆ ಒಂದು ಸ್ವಲ್ಪ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿಣವನ್ನು ಹಾಕೊಳ್ಳಿ. ಹಾಗೆ ಒಂದು ಸ್ಪೂನಷ್ಟು ಕಲ್ಲುಪ್ಪನ್ನು ಹಾಕೊಳ್ಳಿ. ಈ ಇದರಲ್ಲಿ ಒಂದು ಸ್ಪೂನಷ್ಟು ಸಾಸಿವೆಯನ್ನು ಸೇರಿಸ್ಕೊಳ್ಬೇಕು ನೀವು. ಇಷ್ಟನ್ನು ತೆಗೆದುಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಇಷ್ಟೇ, ಒಂದು ಸಾಸಿವೆ ಹಾಗೆ ಕಲ್ಲುಪ್ಪು, ಅರಿಶಿನ, ಈ ಮೂರೇ ಪದಾರ್ಥ, ಬೇರೆ ಇನ್ನೇನು ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಇದಿಷ್ಟನ್ನ ತೆಗೆದುಕೊಂಡು ಒಂದು ಬಿಳಿ ಪೇಪರಲ್ಲಿ ತೆಗೆದುಕೊಳ್ಳಿ. ಈ ಪೇಪರ್ನ ತೆಗೆದುಕೊಂಡು ಇದರಲ್ಲಿರುವಂಥ ಸಾಸಿವೆ, ಈ ಪದಾರ್ಥಗಳನ್ನೆಲ್ಲ ಮನೆಯ ಮೂಲೆ ಮೂಲೆಯಲ್ಲೂ ಕೂಡ ಸಂಚಾರ ಮಾಡಿ. ಇದನ್ನು ಇಟ್ಕೊಂಡ್ಬಿಟ್ಟು ಮನೆಯ ಮೂಲೆ ಮೂಲೆಗೂ ಕೂಡ, ದಿಕ್ಕು ದಿಕ್ಕುಗಳಿಗೂ ಕೂಡ ನೀವು ಹೋಗಬೇಕಾಗುತ್ತೆ. ಇದನ್ನು ಪೂರ್ತಿಯಾಗಿ ನೀವು ಓಡಾಡೋದ್ರಿಂದ ಮನೆಯಲ್ಲಿ ಯಾವುದಾದ್ರೂ ಅತೀವ ಶಕ್ತಿಗಳಿದ್ದಂಥ ಸಂದರ್ಭದಲ್ಲಿ, ಕೆಟ್ಟ ಶಕ್ತಿಗಳು ಅಥವಾ ನಿಮಗಿರುವಂಥ ದಾರಿದ್ರ್ಯ ಏನಾದರೂ ಇತ್ತು, ಏನೇ ಸಮಸ್ಯೆಗಳಿದ್ರೂ ಕೂಡ ಈ ಎಲ್ಲವನ್ನ ಆಕರ್ಷಣೆ ಮಾಡಿಕೊಳ್ಳುವಂಥ ಶಕ್ತಿ ಈ ಸಾಸಿವೆಗೂ ಕೂಡ ಇದೆ. ಅರಿಶಿಣ ಮಂಗಳಕರವಾದಂಥದ್ದು ಅರಿಶಿಣಕ್ಕೂ ಕೂಡ ಇದೆ. ಹಾಗೆ ಕಲ್ಲುಪ್ಪು, ಎಲ್ಲ ಸರ್ವದೋಷಗಳನ್ನು ನಿವಾರಣೆ ಮಾಡುವಂಥ ಶಕ್ತಿ ಕಲ್ಲುಪ್ಪಿಗಿದೆ. ಹಾಗಾಗಿ ಈ ಮೂರು ಪದಾರ್ಥಗಳನ್ನು ನೀವು ತೆಗೆದುಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ಮೂರು ಪದಾರ್ಥಗಳನ್ನು ತೆಗೆದುಕೊಂಡು ಮನೆಯ ಮೂಲೆ ಮೂಲೆಯಲ್ಲೂ ಕೂಡ ಸಂಚಾರವನ್ನ ಮಾಡಿ, ದಿಕ್ಕು ದಿಕ್ಕುಗಳಲ್ಲೂ ಕೂಡ ಸಂಚಾರವನ್ನ ಮಾಡಿ, ರಾತ್ರಿ ಏಳು ಗಂಟೆ ಸಮಯದಲ್ಲಿ ಮಾಡ್ಕೊಳ್ಳುವಂಥದ್ದು. ಇದನ್ನ ಯಾರು ಮಾಡಬೇಕು ಅನ್ನೋ ಒಂದು ಸಂಶಯ ನಿಮ್ಗೆ ಬರ್ಬೋದು. ಮನೆಯಲ್ಲಿ ಯಾರು ಯಜಮಾನ್ರಿರ್ತಾರೆ, ಹಿರಿಯರು ಯಾರಿರ್ತಾರೆ, ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಅತ್ತೆ ಆಗಿರ್ಬೋದು, ಮಾವ ಆಗಿರ್ಬೋದು, ಯಾರಿರ್ತಾರೆ ಅವ್ರ ಕೈಯಲ್ಲಿ ಇದನ್ನ ಮಾಡಿಸ್ಬೋದಾಗುತ್ತೆ. ಇದನ್ನ ಮಾಡಬೇಕಾದ್ರೆ ಮನೆಯಲ್ಲಿರುವಂಥ ಮನೆ ಮಂದಿ ಎಲ್ಲ ಕೂಡ ಮನೆಯಿಂದ ಹೊರಗಡೆ ಇರಿ. ಮನೆಯಿಂದ ಹೊರಗಡೆ ಇದ್ದು ಏನೆಲ್ಲ ಶಕ್ತಿ ಈ ಒಂದು ಆವಾಹನೆ ಕೆಟ್ಟ ಶಕ್ತಿ ಇರುವಂಥ ಸಂದರ್ಭದಲ್ಲಿ ಮನೆಯ ಮೂಲೆ ಮೂಲೆಗಳಲ್ಲೆಲ್ಲ ಸಂಚಾರ ಮಾಡಿ ಇದನ್ನ ಮನೆಯಿಂದ ಹೊರಗಡೆ ತೆಗೆದುಕೊಂಡು ಬಂದು ಸ್ವಲ್ಪ ದೂರ, ಮನೆಯಿಂದ ಸ್ವಲ್ಪ ದೂರ ಇದನ್ನ ಎತ್ಕೊಂಡು ಹೋಗ್ಬಿಟ್ಟು ಅದು ಪೇಪರ್ನ ಗಂಟಾಗಿ ಒಂದು ಮುದ್ರಕೊಳ್ಬಿಟ್ಟು ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ಒಂದು ಬೆಂಕಿಯನ್ನು ಇಡಬೇಕಾಗುತ್ತೆ. ಮನೆಯಿಂದ ಹೊರಗಡೆ ಒಲೆ ವ್ಯವಸ್ಥೆ ಇತ್ತು ಅಂದರೆ ಒಲೆ ಒಳಗೆ ಹಾಕ್ಬೋದು, ಇಲ್ಲಾಂದರೆ ಈ ಪೇಪರ್ಗೆ ಬೆಂಕಿಯನ್ನು ಹಚ್ಬೋದು. ಈ ರೀತಿ ಹಚ್ಬಿಟ್ಟು ಅದನ್ನು ಸಂಪೂರ್ಣವಾಗಿ ಸುಟ್ಟಾಕ್ಬೇಕಾಗತ್ತೆ. ಇದು ಚೆನ್ನಾಗಿ ಸುಡಬೇಕು ಅಂತಂದರೆ ಇನ್ನೊಂದಿಷ್ಟು ದಪ್ಪ ಪೇಪರ್ನ ತಗೊಂಡ್ಬಿಟ್ಟು ಅದರೊಳಗಡೆ ಸೇರಿಸಿ ನೀವು ಸುಡ್ಬೋದು, ಅಥವಾ ಹಾಗೇನೆ ಬೆಂಕಿ ಇಟ್ಬಿಟ್ಟು ಅದನ್ನು ನೀವು ಸುಡಬೇಕಾಗುತ್ತೆ. ಈ ರೀತಿ ಸುಡೋದ್ರಿಂದ ಸಾಸಿವೆ ಎಲ್ಲ ಚೆನ್ನಾಗಿ ಚಟಪಟ ಅಂತ ಅನ್ನುತ್ತೆ. ಅದರ ಉಪ್ಪಿನ ಜೊತೆ ಬೆರೆತು ದುಷ್ಟ ಶಕ್ತಿಗಳೆಲ್ಲ ದಹನವಾಗಿ ಹೋಗ್ತವೆ ಅಂತ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಾಗಿ ಈ ಕಲ್ಲುಪ್ಪು ಸಾಸಿವೆ ಅನ್ನೋದು ಸರ್ವಶ್ರೇಷ್ಠವಾದಂತಹ ವಸ್ತುಗಳು. ಅರಿಶಿಣ ಅನ್ನೋದು ಮಂಗಳಕರವಾದಂತಹ ವಸ್ತು. ಅರಿಶಿಣಕ್ಕೆ ದುಷ್ಟ ಶಕ್ತಿಗಳನ್ನು ದಹನ ಮಾಡುವಂಥ ಶಕ್ತಿ ಇದೆ, ಅವನ್ನ ಹೊರಟ್ಟುವಂಥ ಶಕ್ತಿ ಇದೆ. ಇನ್ನು ಸಾಸಿವೆ ಕೂಡ ಅತೀವ ಶಕ್ತಿಯನ್ನು ಹೊಂದಿರೋದ್ರಿಂದ ಸಾಸಿವೆಗೂ ಕೂಡ ಅಂತಹ ಒಂದು ಶಕ್ತಿ ಇದೆ. ಈ ಪರಿಹಾರ ಅನಾದಿ ಕಾಲದಿಂದ ಬಂದಿರುವಂಥ ಪರಿಹಾರ. ಈ ಪರಿಹಾರವನ್ನು ನೀವು ನಿಮ್ಮ ಹಿರೀಕರ ಬಳಿ ತಿಳ್ಕೊಂಡಿರ್ತೀರ, ನಿಮ್ಮ ತಾಯಿ ತಂದೆ ಅಜ್ಜಿ ತಾತ ಅವ್ರ ಹತ್ರ ತಿಳ್ಕೊಂಡ್ರು ಕೂಡ ನಿಮಗೆ ಗೊತ್ತಾಗ್ಬಿಡುತ್ತೆ ಎಂತಹ ಒಂದು ಶಕ್ತಿ ಇರುವಂತಹ ಪರಿಹಾರ ಅಂತೇಳಿ. ಮನುಷ್ಯನಿಗೆ ಬಂದಿರುವಂಥ ನರದೃಷ್ಟಿ, ಕೆಟ್ಟ ದೃಷ್ಟಿ, ಶಾಪಗಳು ಏನೇ ಇರ್ಬೋದು ಎಲ್ಲವೂ ಕೂಡ ಎಳೆದಿಟ್ಕೊಂಡು ಇದನ್ನು ಹೊರ ಹಾಕುವಂಥ ಶಕ್ತಿ ಈ ಪದಾರ್ಥಗಳಿದೆ ಸ್ನೇಹಿತರೆ. ಹಾಗಾಗಿ ಈ ಪದಾರ್ಥಗಳನ್ನು ಉಪಯೋಗಿಸ್ಕೊಂಡು ತಪ್ಪದೇ ಈ ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಅನಂತರವಾಗಿ ಈ ಪರಿಹಾರ ಸಂಪೂರ್ಣವಾಗಿ ಅದೆಲ್ಲ ಸುಟ್ಟು ಹೋದ ನಂತರ ನಿಮಗೆ ಈ ರೀತಿ ಸುಡೋಕೆ ವ್ಯವಸ್ಥೆ ಇಲ್ಲ ಅಂದ್ರೂ ಇದನ್ನು ತೆಗೆದುಕೊಂಡೋಗಿ ನೀರಲ್ಲಿ ಕೂಡ ಬಿಡ್ಬೋದು, ಅಥವಾ ಎಲ್ಲಾದರೂ ದೂರ ಬಿಸಾಕ್ಬಿಡ್ಬೋದು. ಈ ರೀತಿ ಕೂಡ ನೀವು ಮಾಡ್ಕೊಳ್ಬೋದು. ಸುಡಲೇಬೇಕು ಅಂತೇನಿಲ್ಲ, ಸುಟ್ಟಷ್ಟು ಒಳ್ಳೆಯದು ಅಂತ ಹೇಳ್ತಾರೆ. ಸುಡುವ ಒಂದು ವ್ಯವಸ್ಥೆ ನಿಮಗೆ ಸರಿಯಾಗಿ ಆಗಲಿಲ್ಲ, ನಿಮಗೆ ಹತ್ರದಲ್ಲಿ ಎಲ್ಲೂ ಕೂಡ ಹೊರಗಡೆ ಹೋಗಿ ಸುಡೋಕ್ಕಾಗಲ್ಲ ಅಂತ ಹೇಳಿದ್ರೆ ಇದನ್ನು ನೀವು ಬಿಸಾಕ್ಬೋದು ಸ್ನೇಹಿತರೆ. ಅನಂತರವಾಗಿ ಮನೆ ಮಂದಿ ಎಲ್ಲ ಕೈ ಕಾಲು ಮುಖವನ್ನೆಲ್ಲ ತೊಳೆದುಕೊಂಡು ಸ್ವಲ್ಪ ಗೋಮೂತ್ರ ಆಗಲಿ ಅರಿಶಿಣದ ನೀರನ್ನಾಗಲಿ ಮೈಗೆ ಸ್ವಲ್ಪ ತಲೆ ಮೇಲೆ ಪ್ರೋಕ್ಷಣೆ ಮಾಡಿಕೊಂಡು ಅನಂತರವಾಗಿ ಮನೆ ಒಳಗಡೆ ಹೋಗಿ ದೇವರಿಗೆ ನಮಸ್ಕಾರವನ್ನು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ರೀತಿ ಮಾಡ್ಕೊಳ್ಬೇಕು. ಇದನ್ನು ಪ್ರತಿ ಅಮಾವಾಸ್ಯೆಯಲ್ಲೂ ಕೂಡ ಮಾಡ್ಕೊಳ್ಬೋದು, ಪೌರ್ಣಮಿ ದಿನ ಮಾಡ್ಕೊಳ್ಬೋದು, ಅಷ್ಟಮಿ ತಿಥಿ ದಿನ ಕೂಡ ಮಾಡ್ಕೊಳ್ಬೋದು. ಸರ್ವದೋಷಗಳು ನಿವಾರಣೆ ಆಗುತ್ತೆ, ಅದೃಷ್ಟ ಕೂಡಿ ಬರುತ್ತೆ, ಕಷ್ಟಗಳೆಲ್ಲ ದೂರವಾಗುತ್ತೆ, ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳು ಲಭಿಸುತ್ತೆ. ಯಾವುದೇ ರೀತಿ ಜೀವನದಲ್ಲಿ ಸಮಸ್ಯೆಗಳು ಇರೋದಿಲ್ಲ, ಕಷ್ಟಗಳೆಲ್ಲ ಕೆಲವೇ ಕ್ಷಣಗಳಲ್ಲಿ ದೂರವಾಗುತ್ತೆ. ಅದನ್ನು ನೋಡಿ ನೀವೇ ಆಶ್ಚರ್ಯ ಪಡ್ತೀರಾ ಅಂತ ಹೇಳ್ಬಿಟ್ಟು ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ಪರಿಹಾರವನ್ನು ಸಾಧ್ಯವಾದಷ್ಟು ಅಮಾವಾಸ್ಯೆ ದಿನ, ಪೌರ್ಣಮಿ ದಿನ ಮಾಡ್ಕೊತಾನೆ ಇರಿ. ನಿಮ್ಗೆ ಒಮ್ಮೆ ಮಾಡ್ಕೊಂಡಾಗಲೇ ನಿಮಗೆ ಅದರ ಒಂದು ಫಲಿತಾಂಶವನ್ನು ನೋಡ್ಬಿಡ್ತೀರಾ. ಅಂತಹ ಅದ್ಭುತ ಪರಿಹಾರ ಸ್ನೇಹಿತರೆ, ತಪ್ಪದೆ ಮಾಡ್ಕೊಳ್ಳಿ. ಧನ್ಯವಾದಗಳು.